EPF ಅಂತ ಹೇಳಿ ನಾವು ಅದನ್ನು ಕರಿತೀವಿ, ESI ಕಾನೂನು ಅಂತೇಳಿ ಕರಿತೀವಿ. ಈ EPF ಕಾನೂನು ಆಗ್ಬೋದು, ESI ಕಾನೂನು ಆಗ್ಬೋದು, ಇದು ತುಂಬ ಕಾರ್ಮಿಕರಿಗೆ ಅವರು ನಿವೃತ್ತಿ ಆಗುವಂಥ ಸಂದರ್ಭದಲ್ಲಿ ಪೆನ್ಷನ್ ಕೊಡುವಂಥ ಸ್ಕೀಮ್ ಆಗಿತ್ತು. ಮತ್ತು ESI ಕಾನೂನು ಅವರಿಗೆ ಆಪತ್ಕಾಲದಲ್ಲಿ ಅಥವಾ ಅವ್ರಿಗೇನಾದರೂ ಅನಾಹುತ ಆದಂಥ ಸಂದರ್ಭದಲ್ಲಿ, ಅವರಿಗೆ ಅನಾರೋಗ್ಯದ ಸಂದರ್ಭದಲ್ಲಿ ಅವರ ರಕ್ಷಣೆಗೆ ಈ ESI ಕಾನೂನು ನಿಲ್ತಾ ಇತ್ತು ಅನ್ನುವಂಥದ್ದು ನಾವು ಹಿಂದೆ ಎಲ್ಲ ನೋಡ್ತಾ ಇದ್ವಿ. ಆದರೆ ಈ ನಾಲ್ಕು ಕೋಡ್ಗಳಲ್ಲಿ ಹೇಳೋದೇನಪ್ಪ ಅಂತಂದರೆ, ಬಹಳ ಸರಳವಾಗಿ ನಮ್ಗೆ ಅರ್ಥ ಆಗೋದೇನಪ್ಪ ಅಂತಂದರೆ, ಇನ್ನು ಮುಂದೆ EPF ಅಲ್ಲಿ ಈಗ ಮಾಲೀಕರ ಪಾಲು 12% ಅಂತಿತ್ತು, ಕಾರ್ಮಿಕರ ಪಾಲು 12% ಅಂತೇಳಿ ಇತ್ತಲ್ಲ, ಅದನ್ನು ಈಗ ಮಾಲೀಕರ ಪಾಲನ್ನು 10%ಗೆ ಅಂತೇಳಿ ಇಳಿಸಿದ್ದಾರೆ. 10%ಗೆ ಇಳಿಸೋದ್ರ ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಇವರು ಜಾರಿ ಮಾಡುವಂಥ ಸಂದರ್ಭದಲ್ಲಿ ಇದನ್ನು ಇನ್ನಷ್ಟು ಇಳಿಸುವಂಥ, ಏರಿಸುವಂಥ ಅವಕಾಶಗಳನ್ನು ಆ ಕಾನೂನಲ್ಲಿ ಮಾಲೀಕರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್ಕಾರ ಅಂತೇಳಿ ನಾವಿಲ್ಲಿ ನೋಡಬೇಕಾಗ್ತದೆ. ಇದು ನಮಗೆ ತೋರಿಸ್ತದೆ ಸ್ಪಷ್ಟವಾಗಿ, ಈ ಒಂದು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ, ಇವರು ಕಾರ್ಮಿಕರ ಪರವಾಗಿದ್ದಾರಾ, ಅಂದರೆ ದುಡಿಯುವ ಜನರ ಪರವಾಗಿದ್ದಾರಾ, ಅಥವಾ ಮಾಲೀಕರ ಪರವಾಗಿ ಇವರು ಕಾನೂನುಗಳನ್ನು ಮಾಡಲಿಕ್ಕೆ ಬಂದಿದ್ದಾರಾ ಅನ್ನುವಂಥದ್ದು ನಮ್ಮ ಮುಂದೆ ಇರುವಂಥ ಬಹಳ ಪ್ರಧಾನವಾದಂಥ ಅಂಶ. ಮತ್ತು ESI ಅಂತೇಳಿ ನಾವು ಹೇಳ್ತೀವಲ್ಲ, ಈ ಕಾನೂನಲ್ಲಿ, ಹಿಂದೆ ಇದ್ದಂಥ ಕಾನೂನಲ್ಲಿ ನಮಗೆ ಸಾಕಷ್ಟು ರಕ್ಷಣಾತ್ಮಕವಾಗಿತ್ತು. ಎಂಥದ್ದೇ ಸಂದರ್ಭದಲ್ಲಿ ನಮಗದು ಲಿಮಿಟ್ ಇಲ್ದಿರ ನಮಗೆ ಆರೋಗ್ಯ ಸೌಕರ್ಯ ಸಿಗ್ತಾ ಇತ್ತು. ಆದರೆ ಈಗ ಇಡೀ ಕುಟುಂಬಕ್ಕೆ ಸಿಗ್ತಾ ಇತ್ತು. ಆದರೆ ಈಗ ಅವ್ರು ತಂದಿರುವಂಥ ಲೇಬರ್ ಕೋಡಲ್ಲಿ ಹೇಳುವಂಥದ್ದು ಏನಪ್ಪ ಅಂತಂದರೆ, ಇನ್ನು ಮುಂದೆ ESI ಸೌಕರ್ಯ ನಿಧಾನವಾಗಿ ಅದಕ್ಕೆ ಕೊಡಬೇಕಾದಂಥ ಫಂಡು, ಆ ಕಾರ್ಪೊರೇಷನ್ಗೆ ಸಿಗಬೇಕಾದಂಥ ಫಂಡು, ಮತ್ತು ಮಾಲೀಕರು ಅದಕ್ಕೆ ಅವರ ಪಾಲು ಕೊಡಬೇಕಾಗಿದ್ದನ್ನು ಕಡಿತ ಮಾಡುವಂಥ ಅಧಿಕಾರ ಸರ್ಕಾರ ಇಟ್ಕೊಂಡಿದೆ ಮತ್ತು ಆ ಒಂದು ಮಾಲೀಕರಿಗೆ ಕೊಟ್ಟಿದೆ ಈ ಲೇಬರ್ ಕೋಡಲ್ಲಿ ಅನ್ನುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಮತ್ತು ಇದೇ ಥರದ ನೀತಿಗಳೇನಿದಾವಲ್ಲ, ಇದು ಅತ್ಯಂತ ಕಾರ್ಮಿಕ ವಿರೋಧಿಯಾದಂಥ ಧೋರಣೆಗಳು ಅನುಸರಿಸ್ತಾ ಇದೆ. ಮತ್ತು ಇನ್ನೊಂದು ಬಹಳ ಇಡೀ ದೇಶ ಬೆಚ್ಚಿ ಬೀಳುವಂಥ ಒಂದು ಸಂಗತಿ ಏನು ಅಂದರೆ, ಇದು ನಮ್ಮ ಕಾರ್ಮಿಕರಿಗೆ ಅರ್ಥ ಆಗ್ತಾ ಇಲ್ಲ. ಏನು ಅಂತಂದರೆ, ಇಲ್ಲಿ ತನಕ ಒಂದು ಕಾರ್ಖಾನೆ ಮುಚ್ಚಬೇಕು ಅಂತಂದರೆ 100 ಜನ ಕಾರ್ಮಿಕರಿಗಿಂತಲೂ ಹೆಚ್ಚಿದ್ರೆ ಕಾರ್ಖಾನೆಯನ್ನು ಮುಚ್ಚಲಿಕ್ಕೆ ಸರ್ಕಾರದ ಪರ್ಮಿಷನ್ ಬೇಕಾಗಿತ್ತು ಅಂತ ಇತ್ತು ಕಾನೂನಲ್ಲಿ. ಈಗ ಅದನ್ನ 300ಕ್ಕೂ ಹೆಚ್ಚು ಅಂತೇಳಿ ಮಾಡಿದ್ದಾರೆ. 300ಕ್ಕೂ ಹೆಚ್ಚು ಅಂತ ಮಾಡಿದಾಗ ಇಡೀ ದೇಶದಲ್ಲಿ ನಮ್ಮ ಒಂದು ಅಂಕಿಅಂಶ ಹೇಳ್ತದೆ, 90% ಕಾರ್ಖಾನೆಗಳು 300ಕ್ಕಿಂತಲೂ ಕಡಿಮೆ ಇರುವಂಥ ಕಾರ್ಖಾನೆಗಳೇ ಇರುವಂಥದ್ದು. 300ಕ್ಕಿಂತಲೂ ಹೆಚ್ಚಿರುವಂಥದ್ದನ್ನ ನಾವು ಪರ್ಮಿಷನ್ ತಗೋಬೇಕು, ಮಿಕ್ಕಿದ್ದೆಲ್ಲ ಮುಚ್ಕೊಂಡು ಹೋಗ್ಬೇಕು ಅಂತಂದ್ರೆ, ಇಡೀ ದೇಶದ ಕಾರ್ಖಾನೆಗಳೆಲ್ಲ ಯಾವುದೇ ಸಂದರ್ಭದಲ್ಲಿ ಅವರು ಹೈರ್ ಅಂಡ್ ಫೈರ್ ಅಂತ ಹೇಳ್ತೀವಲ್ಲ, ಬಳಸು ಬಿಸಾಡು ಅಂತೇಳಿ, ಅವ್ರು ಬೇಕಾದ್ರೆ ಬಳಸ್ಕೋಬೋದು, ಇಲ್ಲೋದ್ರೆ ಬಿಸಾಡ್ಬೋದು, ಬೇಕಾದಾಗ ಫ್ಯಾಕ್ಟ್ರಿ ತೆರಿಬೋದು, ಬೇಡ ಅಂದಾಗ ಫ್ಯಾಕ್ಟ್ರಿಯನ್ನು ಮುಚ್ಕೊಂಡು ಹೋಗುವಂಥ ಒಂದು ಕೆಟ್ಟ ಒಂದು ಕಾನೂನನ್ನ ಈ ಕೇಂದ್ರ ಸರ್ಕಾರ ತಂದಿದೆ.